ನಮ್ಮ ಕಥೆಯಲ್ಲಿ ಒಂದು ಪೋರ್ಷನ್, ಇಂಡೋರ್ ಪೋರ್ಷನ್ನ ನಾವು, ಅದು ಹಿಮಾಚಲಲ್ಲಿ ನಡಿಬೇಕಾಗಿರೋ ಕತೆ. ನಮಗೆ ಅದು ಗೊತ್ತಾಯಿತು, ನಾವು ಇದು ಹಿಮಾಚಲದಲ್ಲಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಒಂದು ದೊಡ್ಡ ಒಂದು problem it came in front of us. ನಮಗೆ ಇದನ್ನು ರೆಕ್ಕಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಾಯಿತು.
ಆ್ಯಕ್ಚುಲಿ ರೆಕ್ಕಿಂಗ್ ಮಾಡಲಿಕ್ಕೆ ಡೆಫಿನೆಟ್ಲಿ ನಮ್ಮ ಹತ್ರ ಆ ಬಜೆಟ್ ಇರಲಿಲ್ಲ.
ಯಾಕಂದರೆ ಆ ಟೈಮಲ್ಲಿ ಲಾಕ್ಡೌನ್ ಆಗ್ತಾಯಿತ್ತು. ಆ್ಯಂಡ್ ಆಲ್ಸೋ ಹಿಮಾಚಲ್ ಅಂತ ಪ್ರದೇಶದಲ್ಲಿ ಅದೊಂದು ಮೈನಸ್ ಆಗಿರುವಂಥ ಏರಿಯಾ, ತುಂಬ ಸ್ನೋಫಾಲ್ ಇರುವಂಥ ಏರಿಯಾ, ಸುಲಭದಲ್ಲಿ ನಮ್ಗೆ ಅಲ್ಲಿ ಹೋಗ್ಲಿಕ್ಕಾಗಲ್ಲ.
ಅಂದರೆ ಆ terrain will be very different. ಮತ್ತು ಅಲ್ಲಿರೋ ರಿಸೋರ್ಸಸ್, ನಮಗೆ ರಿಸೋರ್ಸಸ್ ಸಿಗುತ್ತಾ, ಜನಗಳು ಸಿಗ್ತಾರಾ, ಆ್ಯಕ್ಟರ್ಸ್ ಸಿಗ್ತಾರಾ, ಸೆಟ್ಟಲ್ಲಿ ಹಾಕೋಕ್ಕಾಗತ್ತಾ ಅನ್ನೋ ಡೌಟ್ ಇತ್ತು.
ಸೊ ನಾವೇನು ಮಾಡಿದ್ವಿ, ಕಥೆಯ ಸ್ವಲ್ಪ ಭಾಗ, ಅದು ಸ್ವಲ್ಪ ಟಫ್ ಆಗಿರುವಂಥ ಭಾಗ, ನಾವು ಅದನ್ನು ಕುಂದಾಪುರದಲ್ಲಿ ನಮ್ಮ ಫ್ರೆಂಡಿನ ಮನೆಯ ಗೋಡೌನಲ್ಲಿ ಅದನ್ನು ಶೂಟ್ ಮಾಡಿದ್ವಿ.
ಕುಂದಾಪುರದಲ್ಲಿ ಸೆಟ್ ಹಾಕಿ ಅಲ್ಲಿನ ಏನಿದೆ ವಾತಾವರಣನ ನಾವು ಸೃಷ್ಟಿ ಮಾಡಬೇಕಾಗಿತ್ತು ಇಲ್ಲಿ. ಅದಕ್ಕೋಸ್ಕರ ಅಲ್ಲಿನ ಪಾತ್ರೆ ಸಾಮಾನುಗಳು, ಅಲ್ಲಿ ಜನ ಉಪಯೋಗಿಸುವಂಥ ಬಟ್ಟೆ, ಉಡುಗೆ ತೊಡುಗೆಗಳು, ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾಯಿದ್ವಿ.
ಸೊ ಟ್ರೈಬಲ್ ಅಂತ ಒಂದು ಕಾನ್ಸೆಪ್ಟ್ ಬಂದಾಗ ನಮಗೆ ಅವರ ವೇಷಭೂಷಣಗಳು, ಅವರ ಡ್ರೆಸ್ಸು, ಅವರ ಸ್ಟೈಲು ಅದೆಲ್ಲ ರಿಸರ್ಚ್ ಮಾಡಿ ಮಾಡಬೇಕು. ಸೊ ಆ ಸಮಯದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ವೈಡೂರಿ ಅವರು ಬಂದರು, and his brother also Vaishakh. ಅವರಿಬ್ಬರು ಭಾಳ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. They have done a great design and ಆ ಟ್ರೈಬಲ್ ಲುಕ್ ತರಲಿಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ.
ಕುಂದಾಪುರದಲ್ಲಿ ಆ್ಯಕ್ಚುಲಿ ನಮ್ಮ ಸೆಟ್ ವರ್ಕ್ ನಡೀತಾ ಇತ್ತು. ಅಲ್ಲಿ ಆ್ಯಕ್ಚುಲಿ ಡ್ಯಾನಿ ಮತ್ತು ಸುಹಿತ್ ಅವರು ಅಲ್ಲಿಂದ ನಾನು ಕೋಆರ್ಡಿನೇಟ್ ಮಾಡ್ತಾಯಿದ್ರು. ನಾನು ಇಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡು ಸೆಟ್ ಹೀಗಿರಬೇಕು ಹಾಗಿರಬೇಕು, everything was happening over the phone call. ಮತ್ತು ಸ್ವಲ್ಪ ರಿಸರ್ಚ್ ನಾವು ಮಾಡ್ತಾಯಿದ್ವಿ, ಯಾವ ಥರ ನಮಗೆ ಅಲ್ಲಿದ್ದು ಮೆಟೀರಿಯಲ್ಸ್ ಹೇಗಿರಬೇಕು, ಅದರೊಳಗಡೆ ಇರೋ ಸೆಟ್ಟಲ್ಲಿ ಯೂಸ್ ಮಾಡೋಂಥ ಪ್ರಾಪ್ಸ್ ಯಾವ ಥರ ಇರಬೇಕು, ಅದ್ರ ಪ್ರಾಪ್ಸ್ ಡಿಸೈನ್ ಹೇಗಿರಬೇಕು, ಅದನ್ನು my wife Swathi was doing that research. ಮತ್ತು ನನಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು, ನಾನು ಅದನ್ನು ಕಲೆಕ್ಟ್ ಮಾಡಿ ಅದನ್ನು ಅಲ್ಲಿ ಆ ಕಡೆ ಪಾಸ್ ಮಾಡ್ತಾಯಿದ್ದೆ. ಸಿಮಿಲರ್ಲಿ ನಮಗೆ ಅಲ್ಲಿ ಆ್ಯಕ್ಚುಲಿ ಒಬ್ಬರು he is a like a kind of art director, but ಅವರು ಫಿಲ್ಮಲ್ಲಿ ವರ್ಕ್ ಮಾಡಲಿಲ್ಲ, but he's very talented. GV Arts Veerendra ಅನ್ನೋರನ್ನ ನಾವು ಡ್ಯಾನಿ ಅವರು ಪರಿಚಯ ಆಗ್ತಾರೆ. So he's very talented. ಅವ್ರದ್ದು ಸ್ವಲ್ಪ ವರ್ಕ್ ಎಲ್ಲ ನೋಡಿದ ತಕ್ಷಣ ಡೆಫಿನೆಟ್ಲಿ ಅವ್ರಿಗೆ ಆ ಕ್ಯಾಲಿಬರ್ ಇದೆ, ಆ ಥರ ಸೆಟ್ನ ಅಲ್ಲಿ ನಿರ್ಮಾಣ ಮಾಡ್ಬೋದು, ನಮಗೆ ಲೋ ಕಾಸ್ಟಲ್ಲಿ ನಾವು ನಿರ್ಮಾಣ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಅವರು ಎಗ್ರಿ ಮಾಡಿದರು, ಓಕೆ ನಾನು ಟ್ರೈ ಮಾಡ್ತೀನಿ ಅಂತ. ಮತ್ತು ಅದಕ್ಕೋಸ್ಕರ ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ನ ಅಲ್ಲೇ ಲೋಕಲಿ ನಾವು ರಿಸೋರ್ಸ್ ಮಾಡಿ, ಮತ್ತು I remember Danny ಅವರೆಲ್ಲೋ ರಿವರ್ ಹತ್ರ ಹೋಗಿ ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ಹೊತ್ತು ಲೋಡ್ ಮಾಡಿ ತಂದು ಪ್ರಾಪರ್ಟಿ ಎಲ್ಲ ಕಲೆಕ್ಟ್ ಮಾಡಿಟ್ಟಿದ್ರು. And over the one weekend me and Swathi ನಾವು ಅಲ್ಲಿ ಹೋದ್ವಿ. ಆಮೇಲೆ ಹೋಗಿ ಆ ಸೆಟ್ ಹೇಗಿರಬೇಕು, ಸೆಟ್ನ ಕನ್ಸ್ಟ್ರಕ್ಷನ್ ಯಾವ ಥರ ಇರಬೇಕು ಅಂತೆಲ್ಲ ಅಲ್ಲಿ ಹೋಗಿ ಅಲ್ಲಿ ಐಡಿಯಾ ಶೇರ್ ಮಾಡಿ, ಆಮೇಲೆ ಸೆಟ್ ಕನ್ಸ್ಟ್ರಕ್ಷನ್ ಇಂಡಿಪೆಂಡೆಂಟಾಗಿ ಸ್ಟಾರ್ಟ್ ಆಯಿತು. ಸೊ ಹಾಗೆ ಸೆಟ್ ಬಿಲ್ಡ್ ಆಗುತ್ತೆ. ಮತ್ತು ನಾವು ಇನ್ನೊಂದು ವೀಕೆಂಡ್ ಹೋಗ್ತೀವಿ ಲೈಟಿಂಗ್ ಸ್ಟಡಿ ಮಾಡೋಕ್ಕೆ. ನಾನು ಆಲ್ರೆಡಿ ಹೇಳಿರೋ ಥರ ನನಗೆ ಆ ಮೆಕ್ಬೆತ್ದು ಆ ಒಂದು ಲೈಟಿಂಗ್ ಐಡಿಯಾ ಏನಿದೆ ಅದು ಮೈಂಡಲ್ಲಿ ಹಾಗೆ ಇದನ್ನು ಹೇಗಾದರೂ ಮಾಡಿ ನಾವು ಕ್ರಿಯೇಟ್ ಮಾಡಬೇಕು. ನಮ್ಮ ಹತ್ರ ಲೈಟಿಂಗ್ ಇಕ್ವಿಪ್ಮೆಂಟ್ಸೇ ಇಲ್ಲ. All we had was like few wedding ವೀಡಿಯೋಸಲ್ಲೆಲ್ಲ ಯೂಸ್ ಮಾಡೋವಂಥ ಸನ್ಗನ್ ಲೈಟ್ಸ್ನ ಬಳಸಿ, ಮತ್ತು ಮಸ್ಲಿನ್ ಕ್ಲೋತ್ಸ್ನ ಬಳಸಿ, ಮತ್ತು LC 500 ಅನ್ನೋ ಒಂದು ಗೋಡ್ಯಾಕ್ಸ್ದು ಸ್ಮಾಲ್ ಲೈಟ್ ಇದೆ, ಅದರಲ್ಲಿ ಬೆಂಕಿ ಥರದ್ದು ಫ್ಲಿಕ್ಕರ್ಸ್ನ ನಾವು ಕ್ರಿಯೇಟ್ ಮಾಡಿ ಒಂದು ಡಿಫ್ರೆಂಟ್ ಲೈಟಿಂಗ್ನ, ಅದು ಆ್ಯಕ್ಚುಲಿ ಲೈಟಿಂಗ್ ಟೆಸ್ಟ್ ಮಾಡಿದಾಗಲೂ ನಾವು ಸಕ್ಸಸ್ ಆಗಿರಲಿಲ್ಲ, ಶೂಟ್ ದಿನ ನಾವು ಅದನ್ನು ಕ್ರಿಯೇಟ್ ಮಾಡೋಕ್ಕೆ ಸಕ್ಸಸ್ ಆದ್ವಿ. That is the biggest I think plus. It came out very beautifully.
ತುಂಬ ಚೆನ್ನಾಗಿ ಬಂತು. ಚಳಿಯಾಗಿರುವಂಥ ಸೀನ್ ಅದು, ಆದರೆ ಒಂದು ಬಿಸಿಯಾಗಿರುವಂಥ ಲೊಕೇಶನಲ್ಲಿ ನಾವು ಅದನ್ನು ಶೂಟ್ ಮಾಡಿ
Low cost materials, low cost ರಿಸೋರ್ಸ್ನ ಬಳಸಿ ಈ ಲೈಟಿಂಗ್ನ ನಾವು ಕ್ರಿಯೇಟ್ ಮಾಡಿದ್ವಿ ಅಂತ. ಹಾಗೆ ಕುಂದಾಪುರದಲ್ಲಿ ಶೂಟ್ ಆಗುತ್ತೆ. ಅಲ್ಲಿ ಹಾಗೂ ಇನ್ನೊಂದು ರೆಡ್ ರೂಮ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ಫೋಟೋಗ್ರಫಿ ಡೆವಲಪ್ ಮಾಡೋವಂಥ ಒಂದು ಪ್ಲೇಸ್, ಓಲ್ಡ್ ಅನಲಾಗ್ ಫೋಟೋಗ್ರಾಫ್ನ ಡೆವಲಪ್ ಮಾಡುವಂಥ ಪ್ಲೇಸ್. ಅದನ್ನು ಕೂಡ ಅಲ್ಲೇ ನಾವು ಸೆಟ್ ಅಂತ ಟ್ರೀಟ್ ಮಾಡಿ ಸೇಮ್ ಟೈಮ್ ಮಲ್ಟಿಪಲ್ ಲೊಕೇಶನಲ್ಲಿ ಶೂಟ್ ಮಾಡಿ ಮುಗಿಸಿದ್ವಿ.
ಸೊ ಅಲ್ಲಿಂದ ಕುಂದಾಪುರದಿಂದ ಆ ಶೆಡ್ಯೂಲನ್ನು ಮುಗಿಸಿ ನಾವು ನೆಕ್ಸ್ಟ್ ಡೇ ಚಂಡೀಗಢಗೆ ಹೋಗಬೇಕು.
5 ಡೇಸ್ದು ನಮ್ಮದು ಟ್ರಾವೆಲ್ ಶೆಡ್ಯೂಲ್ ಇತ್ತು. ಅದರಲ್ಲಿ ಈ ರೈಡರ್ದು ಜರ್ನಿ ಸ್ಟೋರಿ ಪಾರ್ಟ್ ಏನಿದೆ ಅದನ್ನು ನಾವು ಫಿನಿಶ್ ಮಾಡಬೇಕಾಗಿತ್ತು. ಹಾಗೆ ನಾವು ನಮ್ಮದು ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ನ ಗೇರ್ನ ನಾವು DIY type of carry cases ಎಲ್ಲ ರೆಡಿ ಮಾಡಿಕೊಂಡು ನಾವು ಏರ್ಪೋರ್ಟ್ಗೆ ಹೋದ್ವಿ. ಏರ್ಪೋರ್ಟಿಂದ ಚಂಡೀಗಢ.
हम तोड़ गए जब तुम झुके, तब से तुम नजर में आ रुके। हम तो हो गए जमा, धीरे धीरे था लम्हा, अब तो होना है वही जो बनाए जाना। हम तो हो गए जमा, धीरे धीरे था लम्हा, अब तो होना है वही जो बनाए जाना। हम तोड़ गए, उड़ गए, उड़ गए।